ಇವು ಹಾಸನ ಹಾಲು ಒಕ್ಕೂಟ ರಾಜ್ಯದಲ್ಲಿ ಎರಡನೇ ಸ್ಥಾನದಲ್ಲಿದೆ. ಮುಂದಿನ ವರ್ಷಕ್ಕೆ ಇನ್ನು ಒಂದು ಎರಡು ವರ್ಷದಲ್ಲಿ ರಾಜ್ಯದಲ್ಲಿ ಮೊದಲನೇ ಸ್ಥಾನಕ್ಕೆ ಹಾಸನ ಹಾಲು ಒಕ್ಕೂಟ ಹೋಗುತ್ತೆ. ಗೊತ್ತಾಯ್ತಾ? ಇವತ್ತು ಸುಮಾರು ನಮ್ಮ ರೈತರು ಹೇಳಿದರು, ನಮ್ಮ ಸೊಸೈಟಿ ಯಾರೋ ಮಹಿಳಾ ಅಧ್ಯಕ್ಷರು ಹೇಳಿದರು, ಯಾವುದು ನಮ್ಮ ಇದನ್ನು ಸರಿಯಾದ ರೀತಿ ಲೋ ಎಸ್ ಎನ್ ಎಫ್ ಬರ್ತೈತೆ ಅಂತ. ನಾನು ನಿನ್ನೆ ಮೀಟಿಂಗ್ ಮಾಡಿದ್ದೀನಿ. ಮೀಟಿಂಗ್ ಮಾಡಿ ಸೂಪರ್ವೈಸರ್ಗಳಿಗೆ ಪ್ರತಿ ತಿಂಗಳ ಮೀಟಿಂಗಲ್ಲಿ ಇರಬೇಕು ನೀವು. ಯಾವುದು ಸೊಸೈಟಿನಲ್ಲಿ S A low S N F ಬರುತ್ತೆ ಆ ಸೊಸೈಟಿಗೆ ದಿನ ನೀವು ಹೋಗ್ಬೇಕು. ಸೊಸೈಟಿ ಬುಕ್ಕಿಟ್ಟು ಅಧ್ಯಕ್ಷರಿಗೂ ನೋಟಿಸ್ ಕೊಡಬೇಕು, ಕಾರ್ಯದರ್ಶಿಗೂ ಕೊಡಬೇಕು. ನೀರಲ್ಲಿ ಹಾಕ್ಸಿದ್ರೆ ನಾನು ಏನು ಮಾಡಲಿ? ಒಂಚೂರು ಹೆಚ್ಚು ಕಮ್ಮಿ ಏನಾದ್ರು ಇದ್ದಿದ್ರೆ ತಗೊಳ್ಳೋಣ. ಇವು ನೀರು ಹಾಕ ನೀರಲ್ಲಿ ಹಾಕೋದು, ಹಾಲಿ ಸಕ್ಕರೆ ಹಾಕೋದು, ಎಸ್ ಎನ್ ಪಿ ಬರಲಿ ಅಂತೇಳಿ ಮಾಡಿದ್ರೆ ನಾನು ಏನು ಮಾಡಲಪ್ಪ? ಇದು ಹೊರಗಡೆಗೆ ಹೋಗುತ್ತೆ. ಇದು ಸುಮಾರು ನಾಲ್ಕು ಲಕ್ಷ, ನಾಲ್ಕೂವರೆ ಲಕ್ಷ ನಮ್ಮ ಇದ್ರದ್ದು ಯು ಎಚ್ ಟಿ ಹಾಲು, ಅದು ಮಿಲ್ಟ್ರಿಗೆ ಹೋಗೋದು. ಮಿಲ್ಟ್ರಿಗೆ ಹೋಗುತ್ತಲ್ಲ, ಅದು ವಾಪಸ್ ಕಳಿಸ್ತಾರೆ. ರಿಜೆಕ್ಟ್ ಮಾಡಿ ಕಳಿಸಿದ್ರೆ ಏನು ಮಾಡಬೇಕು? ಅದು ಪೂರ್ತಿ ಸರ್ಟಿಫೈ ಮಾಡಿ ಅದನ್ನು ನಾವೀಗ ಚೈನಾ ಬಾರ್ಡ್ರಿಗೆ ಹೋಗ್ತಾ ಇದೆ, ಅರುಣಾಚಲ ಬಾರ್ಡ್ರಿಗೆ ಹೋಗ್ತಾ ಇದೆ. ಇವತ್ತು ಮಿಲ್ ಏನು ಹದಿಮೂರು ಕಿಲೋ ಇವತ್ತು ಲಾರಿ ಬಿಟ್ಟರೆ ಅಲ್ಲಿ ತಲುಪೋದಕ್ಕೆ ಬಾರ್ಡ್ರಿಗೆ ಹದಿನೈದು ಇಪ್ಪತ್ತು ದಿನ ಬೇಕಾಗುತ್ತೆ. ಮತ್ತು ಅದನ್ನು ಅವರು ಹೆಲಿಕಾಪ್ಟ್ರಲ್ಲಿ ಎಲ್ಲೆಲ್ಲಿ ಗುಡ್ಡದಲ್ಲಿ ಅವರಲ್ಲ ಅಲ್ಲೆಲ್ಲ ಕಾಯ್ತಾವ್ರಲ್ಲ, ಅವ್ರಿಗೆ ಈ ಪ್ಯಾಕೆಟ್ ಎಸಿತಾರೆ. ಇದು ಆರು ತಿಂಗಳವರೆಗೆ ಇಟ್ಕೋಬೋದು ಈ ಹಾಲನ್ನು. ಆ ಥರ ಕಳಿಸ್ತಾ ಇದ್ದೀವಿ. ಹೈದ್ರಾಬಾದ್ಗೆ ಸುಮಾರು ಎರಡೂವರೆ ಸಾ ಎರಡೂವರೆ ಲಕ್ಷ ಲೀಟ್ರ್ ಹಾಲು ಹೈದ್ರಾಬಾದಲ್ಲಿ ಮಾರಾಟ ಮಾಡ್ತಾಯಿದ್ದೀನಿ. ನಮ್ಮಲ್ಲಿ ಬೆಂಗಳೂರಲ್ಲಿ ಮಾರ್ಕೆಟ್ ಕೊಡಿ ಅಂದರೆ ಕೊಡ್ತಾ ಇಲ್ಲ. ಬೆಂಗಳೂರಲ್ಲಿ ದಿನ ಮದ್ರಾಸಿಂದ ಹತ್ತು ಲಕ್ಷ ಲೀಟ್ರ್ ಹಾಲು ಬಂದು ಖಾಸಗಿಯವ್ರು ಮಾರ್ತಾವ್ರೆ. ನಮಗೆ ಕೊಡಿ ಅಂದರೆ ಅವರೂ ಮಾರಲ್ಲ, ಬೇರೆಯವ್ರಿಗೂ ಮಾರಕ್ಕೆ ಬಿಡ್ತಾ ಇಲ್ಲ. ಆ ಥರ ಐತಿ. ಯಾರು ಕೇಳೋರವ್ರೇನ್ರಿ ಇದು? ಇದು ಕೇಳೋರು ಯಾರೂ ಇಲ್ಲ. ದಯಮಾಡಿ ಹೇಳ್ತೀನಿ. ಕುಮಾರಣ್ಣಿದ್ರು ಐನೂರೈವತ್ತು ಕೋಟಿ ಸಾಲ ಮನ್ನಾ ಮಾಡಿಸ್ದೆ. ಇನ್ನು bank D C C bank ಐನೂರೈವತ್ತು ಕೋಟಿ, ಇನ್ನು ಉಳಿದಿದ್ದೆ ಹತ್ತು ಕೋಟಿ ಅಷ್ಟೇ. ಎಲ್ಲ ಡಿ ಸಿ ಬ್ಯಾಂಕ್ ನಾಗರಾಜ್ ಬಂದವರಲ್ವೋ ಗೊತ್ತಿಲ್ಲ. ಇಲ್ಲಿ ಬರೀ ಹತ್ತು ಕೋಟಿ ಬಿಟ್ಬಿಟ್ಟು ಎಲ್ಲ ಸಾಲ ಮನ್ನಾ ಮಾಡಿಸ್ಕೊಟ್ಟೆ ರೈತರದ್ದು. ನ್ಯಾಷನಲೈಸ್ ಬ್ಯಾಂಕ್ ಸುಮಾರು ಐದು ಸಾವಿರ ಕೋಟಿ ನ್ಯಾಷನಲೈಸ್ ಬ್ಯಾಂಕ್ ಸಾಲ ಮನ್ನಾ ಮಾಡಿಸ್ಕೊಟ್ಟಿದ್ದೀನಿ. ಇಲ್ಲಿ ಏನು ಕೆಲಸ ಮಾಡಿದ್ದೀವಿ ಅನ್ನೋದನ್ನ ನಾವು ಹೇಳ್ಬೇಕಾದ್. ಜನಕ್ಕೆ ಏನಾಗುತ್ತೆ ಅಂದರೆ ದೇವೇಗೌಡರದ್ದು ಒಂದು ಶಕ್ತಿ. ಇವತ್ತು ಹಾಸನ ಬೆಂಗಳೂರು ಹದಿನೆಂಟು ಟ್ರೈನ್ ಓಡ್ತಾವೆ. ಇವತ್ತು ಬರೀ ಕುಮಾರಸ್ವಾಮಿಯವರು ಪ್ರಜ್ವಲ್ ಇದ್ದಾಗ ಸಾವಿರದ ಒಂಬೈನೂರು ಕೋಟಿ ಫ್ಲೈಓವರ್, ಇಪ್ಪತ್ನಾಲ್ಕು ಫ್ಲೈಓವರ್ ಮಾಡಿಸ್ಕೊಟ್ಟೆ ಕ ಕದ್ಬಳ್ಳಿಯಿಂದ. ಇವತ್ತು ಹಾಸನ ಬೇಲೂರು ರೈಲ್ವೆ ಮಾರ್ಗ ನಾಲ್ಕು ವರ್ಷ ಆಯ್ತು ಕುಮಾರಣ್ಣವ್ರ ಆದೇಶ ಕೊಟ್ಟು ದುಡ್ಡು ಕೊಟ್ಟು ಇವತ್ತು ಲ್ಯಾಂಡ್ ಕೊಡೋಕ್ಕಾಗಿಲ್ಲ ಇವತ್ತುವರೆಗೆ. ಹಾಸನ ಬೇಲೂರು ಹಾಸನ ಬೇಲೂರು ಚಿಕ್ಕಮಗಳೂರು ರೈಲ್ವೆ ಮಾರ್ಗಕ್ಕೆ ನಾಲ್ಕು ವರ್ಷದಿಂದ ಸತತವಾಗಿ ಈಗ ಹಾಸನ ಬೆಂಗಳೂರು ಮೈಸೂರು ಬೇಲೂರಿಗೆ ಎರಡು ಸಾವಿರ ಕೋಟಿ ಕೊಡಿಸಿದ್ವಿ ದೇವೇಗೌಡರು ಹಿಡಿದು. ನಾಲ್ಕು ಪಥದ ರಸ್ತೆ ಈಗ ಯಾರಿಗ ಅನುಕೂಲ ಇದೆಲ್ಲ? ಒಂದು ಎಕರೆ ಇವತ್ತು ಹಾಸನದಲ್ಲಿ ಎರಡು ಸಾವಿರದ ಏಳರಲ್ಲಿ ನಾನು ಮಂತ್ರಿ ಇದ್ದಾಗ ಐದು ಲಕ್ಷ ರೂಪಾಯಿ ಆಯ್ತು. ವಿಜಯನಗರ ಕೃಷ್ಣಪ್ಪನವರು ಈ ಜಾಗ ತಗೊಂಡಿದ್ರು ಐದು ಲಕ್ಷ ರೂಪಾಯಿಗೆ. ಅವ್ರು ಬಿಟ್ಟು ಇವತ್ತು I I ಟಿಗೆ ಅಂತ ಮಾಡಿದೆ, ವಿಮಾನ ನಿಲ್ದಾಣಕ್ಕೆ ಮಾಡಿದೆ. ಈಗೇನಾಯ್ತು, ಹಾಸನ ಸುತ್ತಮುತ್ತ ಬೆಳಗ್ಗೆ ಎದ್ರೆ ಎಲ್ಲೆಲ್ಲಿ ಯಾರ್ಯಾರು ಹುಡುಕ್ತಾವ್ರೆ, ಯಾವ ಸಿಗ್ತವೆ, ಸರ್ಕಾರಿ ಯಾವ್ಯಾವ ಸಿಗ್ತವೆ, ಖರಾಬ್ ಯಾವ ಸಿಗ್ತವೆ, ಅಧಿಕಾರಿಗಳು ಜೊತೆ ಸೇರ್ಕೊಂಡವ್ರೆ. ಅದೆಲ್ಲ ಬೂನಹಳ್ಳಿ ಸ್ವಾಮಣ್ಣಿಗೆ ಗೊತ್ತು, ನಮಗೆ ಗೊತ್ತಿಲ್ಲ. ನಾವಿಲ್ಲೇನೂ ಯಾವುದೂ ಇಲ್ಲ, ಸ್ವಾಮಣ್ಣೇನು ಯಾವುದೂ ಇಲ್ಲ. ಎಂಥ ಸೈಟ್ ಗೀಟ್ ಮಾಡೋಕೆ ಹೋಗಿಲ್ಲ, ಇಲ್ಲ ಒಂದು ಮನೆಗಿನ ಕಟ್ಟೋರೇನೋ ಗೊತ್ತಿಲ್ಲ, ಅವನೇನು.